ಟಿವಿ ಕಾಯಿಲೆ ಬಂದೈತಿ, ಜಗದ ತುಂಬ ಹರಡೈತಿ. ಟಿವಿ ಕಾಯಿಲೆ ಬಂದೈತಿ, ಜಗದ ತುಂಬ ಹರಡೈತಿ. ಲೇಟ್ ಆಯ್ತ್ ನಡಿ ಅಣ್ಣ ಆಸ್ಪತ್ರೆಗೆ ಹೋಗೋಣ. ಲೇಟ್ ಆಯ್ತ್ ನಡಿ ಅಣ್ಣ ಆಸ್ಪತ್ರೆಗೆ ಹೋಗೋಣ. ಚಂದದಿಂದ ಕಫ ಪರೀಕ್ಷೆ ಮಾಡಿಸಿಕೊಳ್ಳೋಣ. ಚಂದದಿಂದ ಕಫ ಪರೀಕ್ಷೆ ಮಾಡಿಸಿಕೊಳ್ಳೋಣ. ಪೌಷ್ಟಿಕಾಹಾರ ತಿಂದು ತಿಂದು ಗುಳಿಗೆಯನ್ನು ನುಂಗಿ ನುಂಗಿ, ಪೌಷ್ಟಿಕಾಹಾರ ತಿಂದು ತಿಂದು ಗುಳಿಗೆಯನ್ನು ನುಂಗಿ ನುಂಗಿ, ಟಿವಿ ಕಾಯಿಲೆ ಹೆದರಿ ಹೋಗೈತಿ. ಟಿವಿ ಕಾಯಿಲೆ ಹೆದರಿ ಹೋಗೈತಿ. ಈ ಡಾಕ್ಟರ್ಗೆ ಸೆಲ್ಯೂಟು ಹೊಡಿಯಂಗಾಗೈತಿ. ಡಾಕ್ಟರ್ಗೆ ಸೆಲ್ಯೂಟು ಹೊಡಿಯಂಗಾಗೈತಿ. ಟಿವಿ ಕಾಯಿಲೆ ಬಂದೈತಿ, ಜಗದ ತುಂಬ ಹರಡೈತಿ. ಟಿವಿ ಕಾಯಿಲೆ ಬಂದೈತಿ, ಜಗದ ತುಂಬ ಹರಡೈತಿ. ಲೇಟ್ ಆಯಿತ್ ನಡಿ ಅಣ್ಣ ಆಸ್ಪತ್ರೆಗೆ ಹೋಗೋಣ. ಲೇಟ್ ಆಯಿತ್ ನಡಿ ಅಣ್ಣ ಆಸ್ಪತ್ರೆಗೆ ಹೋಗೋಣ. ಚಂದದಿಂದ ಕಫ ಪರೀಕ್ಷೆ ಮಾಡಿಸಿಕೊಳ್ಳೋಣ. ಚಂದದಿಂದ ಕಫ ಪರೀಕ್ಷೆ ಮಾಡಿಸಿಕೊಳ್ಳೋಣ.